ತಿಕೋಟಾ ತಾಲ್ಲೂಕಿನ ಹೊನವಾಡ ಗ್ರಾಮದ ಕಲ್ಮೇಶ್ವರ ದೇವಸ್ಥಾನದಲ್ಲಿ ತಾಲ್ಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ದಿ. ರಾಮಣ್ಣ ಗೊರವರ ಸ್ಮರಣಾರ್ಥ ದತ್ತಿ ಉಪನ್ಯಾಸ ಜರುಗಿತು. ಕಾರ್ಯಕ್ರಮದಲ್ಲಿ ದತ್ತಿ ಉಪನ್ಯಾಸ ಕುರಿತು ಶರಣಮ್ಮ ಹಾದಿಮನಿ ಮಾತನಾಡಿದರು. ಬಾಬುರಾವ ಮಹಾರಾಜರು ಸಾನ್ನಿಧ್ಯ ವಹಿಸಿದರು. ಪ್ರಜಾಪಿತ ಬ್ರಹ್ಮಕುಮಾರಿಯ ನಾಗರತ್ನ ಅಮ್ಮನವರು, ಧರೆಪ್ಪ ಎಚ್ಚಿ, ಸದಾಶಿವ ಮಂಗಸೂಳಿ, ಶರಣಯ್ಯ ಕೋಟ್ಯಾಳಮಠ, ಬಿಎಂ ದೇವನಾಯಕ, ತಿಕೋಟಾ ತಾಲ್ಲೂಕು ಕಸಾಪ ಅಧ್ಯಕ್ಷರಾದ ಎಸ್ಜಿ ಲಕ್ಕುಂಡಿಮಠ, ಸಂಗಮೇಶ ಮೇತ್ರಿ, ಸುರೇಶ ಗೊರವರ ಅವರ ಕುಟುಂಬಸ್ಥರು ಹಾಗೂ ಹೊನವಾಡದ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿ: ಧರೆಪ್ಪ ಸಿದ್ನಾಥ, ನ್ಯೂಸ್ 91 ಏಷ್ಯಾ.
ಇರುವಂತ ಈ ವ್ಯಕ್ತಿಗಳು ಅದನ್ನ ಪ್ರಾಕ್ಟಿಕಲ್ ಆಗಿ ನಡೆಸ್ಕೊಂಡು ಇಲ್ಲಿ ಪ್ರತಿಯೊಬ್ಬ ರೈತನ ಒಂದು ಬಾಳಿಗೆ ಬೆಳಕಾದ್ರು ಈ ರಾಮಣ್ಣ ಕಾಕ ಅಂತ ಕೇಳ್ತಾ ಇದ್ದೀನಲ್ಲ, ಬಹಳಷ್ಟು ಸಂತೋಷ ಅನಿಸ್ತದ. ರೈತರ ದೇಶದ ಬೆನ್ನೆಲುಬು, ರೈತರು ನಮ್ಮ ದೇಶದ ಬೆನ್ನೆಲುಬು. ಆದರೆ ಈ ಸಹಕಾರಿ ಸಂಘಗಳು ಅನ್ನುವೇನಿದಾವಲ್ಲ, ಇವು ರೈತರ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇರ್ತವೆ. ಸಾಕಷ್ಟು ವಾಣಿಜ್ಯ ಬ್ಯಾಂಕ್ಗಳು ನಮ್ಮ ದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಕೂಡ ಅವು ಇವತ್ತು ಏನಾಗಿದಾವು ಅಂತಂದ್ರ ಕೇವಲ ಬಂಡವಾಳಶಾಹಿಗಳಿಗೆ ಮಾತ್ರ ಅವು ಅನುಕೂಲ ಮಾಡಿಕೊಡ್ತಾವು. ನಮ್ಮ ದೇಶದ ಬೆನ್ನೆಲುಬು ರೈತ, ಆ ರೈತನಿಗೆ ಬಹಳಷ್ಟು ಅವು ಬಡ್ಡಿಯನ್ನ ಆಕರಿಸಿ ಬಹಳಷ್ಟು ಹಣವನ್ನ ಅವರಿಂದ ಕೀಳ್ತಾ ಇರುವಂತಹ ವಾಣಿಜ್ಯ ಬ್ಯಾಂಕ್ಗಳಿಂದ ಮುಕ್ತಿಗೊಳಿಸಿ ಸಹಕಾರ ಸಂಘಗಳು ಏನ್ ಮಾಡ್ತಾ ಇದ್ವು ಅಂತಂದ್ರ ರೈತನಿಗೆ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಅನ್ನೋಕ್ಕಿಂತ, ನಾನು ಆವಾಗ ಓದಿದ ಸಮಯದಲ್ಲಿ, ಈಗ ಬಡ್ಡಿ ದರಗಳು ಬದಲಾಗಿರಬಹುದು, ನಾನು ಓದೋ ಸಮಯದಲ್ಲಿ 3 ಲಕ್ಷದವರೆಗೂ ರೈತರಿಗೆ ಯಾವುದೇ ಬಡ್ಡಿನೇ ಇಲ್ದೇನೆ ಸಾಲವನ್ನು ಕೊಡ್ತಾ ಇರ್ತಕ್ಕಂಥ ಒಂದು ಸಂಘಗಳು ಅಂತಂದ್ರೆ ಅವು ಸಹಕಾರಿ ಸಂಘಗಳು ಅಂತ. ಇವತ್ತು ನಾವು ಪ್ರತಿಯೊಂದು ಲೇವಾದೇವಿ ವ್ಯವಹಾರ ಇತ್ತು ಆ ಕಾಲದಲ್ಲಿ. ಈ ರಾಮಣ್ಣ ಕಾಕಾ ಅವರು ಒಂದು ಸಹಕಾರಿ ಸಂಘವನ್ನು ಸ್ಥಾಪಿಸುವಂತ ಸಂದರ್ಭದಲ್ಲಿ ಲೇವಾದೇವಿ ವ್ಯವಹಾರ ಆಟಾಟೋಪ ಹೆಚ್ಚಾಗಿತ್ತು. ನಮ್ಮ ರೈತರು ಮೊದಲೇ ಅನಕ್ಷರಸ್ಥರಿದ್ರು, ಹೆಬ್ಬಟ್ಟಿನ ವ್ಯಕ್ತಿಗಳವರು. ಅವರಿಗೆ ಈ ಲೇವಾದೇವಿ ವ್ಯವಹಾರಸ್ಥರು ಏನ್ ಮಾಡ್ತಾ ಇದ್ರು ಅಂದ್ರೆ ಸಾಕಷ್ಟು ಮೋಸಗಳನ್ನ ಮಾಡ್ತಾ ಇದ್ರು. ಅವ್ರಿಗೆ ಬರವಣಿಗೆ ಗೊತ್ತಿರ್ಲಿಲ್ಲ. ಲಿಖಿತ ರೂಪದಲ್ಲಿ ಯಾವುದೋ ದಾಖಲೆಗಳನ್ನ ವ್ಯವಹಾರಸ್ಥರು ಇಟ್ಕೊಂಡು ನಮ್ಮ ರೈತರನ್ನ ಬಹಳ ದುಃಖಕ್ಕೀಡು ಮಾಡ್ತಕ್ಕಂತಹ ಸನ್ನಿವೇಶಗಳು ಬಹಳಷ್ಟು ಇದ್ವು. ಅಂತಹ ಕಾಲದಲ್ಲಿ ಬಹಳ ದಿಟ್ಟ ನಿರ್ಧಾರಗಳನ್ನ ತೆಗೆದುಕೊಂಡು ನಮ್ಮ ಈ ಧಾರವಾಡ ಜಿಲ್ಲೆಯನ್ನ ಸಹಕಾರಿ ಸಂಘಗಳ ತೊಟ್ಟಿಲು ಅಂತ ಕರೀತಾರೆ. ಕಣಗಿನಹಾಳ ಅದೇ ಜಿಲ್ಲೆಗೆ ಸೇರಿದ್ದು, ಇವಾಗ ಗದಗ ಜಿಲ್ಲೆಗೆ ಇರಬಹುದು, ಆವಾಗ ಧಾರವಾಡ ಜಿಲ್ಲೆಗೆ ಸೇರಿತ್ತು. ಅಲ್ಲಿ ಹುಟ್ಟುಕೊಂಡಂತಹ ಸಹಕಾರಿ ಸಂಘ ಇವತ್ತು ವಾಣಿಜ್ಯ ಬ್ಯಾಂಕುಗಳು ದಿವಾಳಿ ಆದರೂ ಕೂಡ ನಮ್ಮ ಸಹಕಾರಿ ಸಂಘಗಳು ಯಾವತ್ತೂ ದಿವಾಳಿ ಆಗ್ತಕ್ಕಂಥ ಸಂದರ್ಭನೇ ಬರುವುದಿಲ್ಲ. ಒಂದೇ ಒಂದು ಸಹಕಾರಿ ಸಂಘ ಉಳಿದ್ರೂ ಕೂಡ ಅದು ಮತ್ತೆ ಮತ್ತೆ ನಾಯಿ ಕೊಡೆಯಂತೆ ಉಳಿದ ಸಹಕಾರಿ ಸಂಘಗಳನ್ನ ಬೆಳೆಸ್ತದ. ಇವತ್ತು ಮಾರಾಟಗಾರರ ಸಹಕಾರಿ ಸಂಘ ಅವ, ಉತ್ಪಾದಕರ ಸಹಕಾರಿ ಸಂಘ ಇದಾವು, ಆಮೇಲೆ ಈ ರೇಷ್ಮೆ ಉತ್ಪಾದಕರು ಅದಾವು, ಬಹಳಷ್ಟು ಸಹಕಾರಿ ಸಂಘಗಳಿದ್ದಾವು. ಇವೆಲ್ಲ ಸಂಘಗಳು ಈಗ ಹೊಸದ್ರಲ್ಲಿ ಹುಟ್ಕೊಂಡಿದ್ದಲ್ಲ, ಬಹಳಷ್ಟು ಹಳೆ ಕಾಲದಿಂದನೇ ಇದ್ವು. ಅವುಗಳಿಗೆ ಈ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಸೇರಿ ಈ ಹೊನವಾಡದಂಥ ಗ್ರಾಮದಲ್ಲಿ ಒಂದು ಮಾದರಿ ಸಹಕಾರವನ್ನ ಸ್ಥಾಪಿಸಿದ್ರು ಅಂತ ಕೇಳಕ್ಕೆ ಬಹಳಷ್ಟು ಖುಷಿ ಅನಿಸ್ತದ. ಮತ್ತೆ ಇನ್ನು ನಮ್ಮ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಸ್ವಲ್ಪ ಮಾತನಾಡಬೇಕು ಅಂತಂದ್ರೆ, ತಿಕೋಟ ಸಾಹಿತ್ಯ ಪರಿಷತ್ತು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮುಂಚೂಣಿಯಲ್ಲಿ ಬರ್ತಾ ಇದೆ.